ರಸ್ಟ್ ಹಿಡಿತಾ ಇದೆ ಎಲ್ಲ ಆಲ್ರೆಡಿ. ಗಾಡಿ ಬಂದು ಒಂದು ವಾರ ಆಗಿಲ್ಲ, ರಸ್ಟ್ ಹಿಡಿತಾ ಇದೆ. ನಿಮಗೆ ಬೇಕಾದ್ರೆ ನಾನು ಫೋಟೋಸ್ ಹಾಕ್ತೀನಿ ನೋಡಿ ಸೈಡಲ್ಲಿ ಹಂಗೆ. ಎಲ್ಲ ನಟ್ಸಲ್ಲೂ ರಸ್ಟ್ ಹಿಡಿತಾ ಇದೆ. ಕ್ಯಾಮ್ರಾದಲ್ಲಿ ನಿಮ್ಗೆ ಅಷ್ಟಾಗಿ ಗೊತ್ತಾಗ್ತಿದೆಯಲ್ವೋ ಗೊತ್ತಿಲ್ಲ, ಒಳಗೆಲ್ಲ ರಸ್ಟ್ ಹಿಡಿತಾ ಇದೆ ಇದರಲ್ಲಿ. ಇವಾಗ ಫೋರ್ ಫಿಫ್ಟಿಗೆ ಆಕ್ಸೆಸರೀಸ್ ಹಾಕೋಣ ಅಂತ ಹೊರಟಿದ್ವಿ ಅವಾಗ ಹೇಳ್ದಂಗೆ. ಸೊ ಗಾಡಿ ಟ್ಯಾಂಕ್ ಮೇಲೆಲ್ಲ ರಸ್ಟ್ ಹಿಡಿದಿದೆ. ಸೊ ರಾಯಲ್ ಎನ್ಫೀಲ್ಡ್ ಅವ್ರ ಅಫಿಷಿಯಲ್ ಆಕ್ಸೆಸರೀಸ್ ರಸ್ಟ್ ಹಿಡಿಯಲ್ಲ ಅದಕ್ಕೆ ಏನು ಲೈಕ್ ಹಿಂಗೆ ನಂಬೋದು? ಮಾರ್ಕೆಟ್ ಒಳ್ಳೆ ಗೇಜ್ ಇರುವಂಥ ಆಕ್ಸೆಸರೀಸ್ನ ಪ್ರಿಫರ್ ಮಾಡ್ತೀವಿ. ಬಸ್ಸಣ್ಣ ಪಕ್ಕಕ್ಕೆ ಬರ್ತಾನಪ್ಪ ಟ್ರಾಫಿಕಲ್ಲಿ, ಹೊಸ ಗಾಡಿ ವಿತೌಟ್ ಕ್ರ್ಯಾಶ್ ಗಾರ್ಡು, ಜೀವ ಸ್ವಲ್ಪ ಬಾಯಿಗೆ ಬರ್ತಾ ಇದೆ ನೋಡ್ರಿ. ಕ್ರ್ಯಾಶ್ ಗಾರ್ಡು ಸೀರಿಯಸ್ಲಿ ಏನೋ ಎಕ್ಸ್ಟ್ರಾ ಹಾಕ್ಸಿದೀವಿ ಅಂತಾನೆ ಅನಿಸ್ತಾ ಇಲ್ಲ. ಕ್ರ್ಯಾಶ್ ಗಾರ್ಡು ಪ್ರಾಪರ್ ಆಗಿ ಈ ಪೈಪ್ ಏನಿದೆ ಸೈಜು ಸ್ಟಾಕ್ ಕಂಪ್ನಿಯಿಂದ ಬರೋದು ಸೇಮ್ ಸೈಜ್ ಇದೆ, ಸ್ಲೈಡರ್ ಇದೆ. Welcome back to Preethu Vlogs. ನಾನು ನಿಮ್ಮ ಪ್ರೀತಿಯ Preethu Gowdru. ನೋಡ್ತಾ ಇರ್ಬೋದು Himalayan four fifty ನಮ್ಮದು ನಿಂತಿದೆ. ನಮ್ಮದು ಅಂದರೆ ನಮ್ಮದಲ್ಲ, ನಮ್ಮ ಗಣಿ ಬಿಡೋದು. ಸೊ ಇವತ್ತು ಗಾಡಿಗೆ ಕ್ರ್ಯಾಶ್ ಗಾರ್ಡ್ ಹಾಕ್ಸ್ಕೊಂಬರೋಣ ಅಂತ ಹೊರಟಿದ್ದೀವಿ. ಸೊ ಒಂದೆರಡು ಕಂಪ್ನಿಗಳನ್ನ ರಿಸರ್ಚ್ ಮಾಡಿದ್ಮೇಲೆ ಯಾವ ಕಂಪ್ನಿ ಬಂದಿದೆ ಅಂತ ಮಾರ್ಕೆಟಲ್ಲಿ ತಿಳ್ಕೊಂಡ್ಮೇಲೆ ಒಂದಕ್ಕೆ ಫಿಕ್ಸ್ ಆಗಿದ್ದೀವಿ. ಗಾಡಿ ಗಲೀಜಾಗಿದೆ, ಕ್ಲಾತ್ ತರ್ಸೋಣ ರೀ. So here is the view, ಹೆಂಗೆ ಕಾಣುತ್ತೆ ಅಂತ. ಸೊ ಬ್ರೋ ಬರೀ ನೂರ ಮೂವತ್ತೆಂಟು ಕಿಲೋಮೀಟ್ರ್ ಅಷ್ಟೇ ಓಡಿಸಿರೋದು. ಕೋಲ್ಡ್ ಸ್ಟಾರ್ಟ್ ಮಾಡೋಣ. ಬಟ್ ನನಗೆ ಇನ್ನೊಂದು ಮಕ್ಕರು ಅಥವಾ ಏನು ಬೇಕು ಗೊತ್ತಿಲ್ಲ. ಇಲ್ಲಿ ಕಾಣಿಸ್ತಿದ್ಯಾ, ರಸ್ಟ್ ಹಿಡಿತಾ ಇದೆ ಎಲ್ಲ ಆಲ್ರೆಡಿ. ಗಾಡಿ ಬಂದು ಒಂದು ವಾರ ಆಗಿಲ್ಲ, ರಸ್ಟ್ ಹಿಡಿತಾ ಇದೆ. ನಿಮಗೆ ಬೇಕಾದ್ರೆ ನಾನು ಫೋಟೋಸ್ ಹಾಕ್ತೀನಿ ನೋಡಿ ಸೈಡಲ್ಲಿ ಹಂಗೆ. ಎಲ್ಲ ನಟ್ಸಲ್ಲೂ ರಸ್ಟ್ ಹಿಡಿತಾ ಇದೆ. ಕ್ಯಾಮ್ರಾದಲ್ಲಿ ನಿಮ್ಗೆ ಅಷ್ಟಾಗಿ ಗೊತ್ತಾಗ್ತಿದೆಯಲ್ವೋ ಗೊತ್ತಿಲ್ಲ, ಒಳಗೆಲ್ಲ ರಸ್ಟ್ ಹಿಡಿತಾ ಇದೆ ಇದರಲ್ಲಿ. ಅಲನ್ ಕೀಬೋ ಇದು ಇಷ್ಟು ಬೇಗ ರಸ್ಟ್ ಹಿಡಿಯಂಗಿಲ್ಲ ಇದು, don't know. So cold ಸ್ಟಾರ್ಟ್ಗೆ ಹಾಕೋಣ. ಗಾಡಿ ಸೌಂಡ್ ಹೇಗಿದೆ ನೋಡೋಣ. ಬೇಸಿ ಆಗಿದೆ. Here comes Bagheera's owner, Bagheera owner. Welcome welcome.
Thank you.
ಗಾಡಿ ಹೇಗಿದೆ ನಮ್ಮದು?
ಗಾಡಿ ಚೆನ್ನಾಗಿದೆ.
Thank you thank you.
ಇಷ್ಟ ಆಯ್ತಾ ನಿಮಗೆ?
ಏಯ್ ನಮಗಿಷ್ಟ ಆಯ್ತಪ್ಪ,
ಇಷ್ಟ ಆಯ್ತಾ? ಒಂದೆರಡು ಆಕ್ಸೆಸರೀಸ್ ಹಾಕ್ಸ್ಕೊಟ್ಬಿಡಿ ಫ್ರೀಯಾಗಿ.
ಅಷ್ಟೇ ತಾನೇ, ಬನ್ನಿ ಹೋಗೋಣ ಈಗ. ಓಕೆ, ನನ್ನ ನಂದು ಇಲ್ಲಿ ನಿಂತಿದೆ. ಸೊ ನಂದಿನ ನಳ್ಳೋಗ್ಬಿಡ್ತಾ, ನಾ ಬಂದಂಗೆ ನಳ್ಳೀತಿ ಮರದ್ದು, ಅದಕ್ಕೆಲ್ಲ ಹಾಕಿದೆ. ಸೊ ನೆಕ್ಸ್ಟ್ ಈಗ ಹೋಗೋಣ, ಯಾವ ಅಂಗಡಿ ಅಂತ ಹೇಳಲ್ಲ, ನೋಡೋಣ. ಫಸ್ಟು ಫಿಟ್ಟಿಂಗ್ ಮಾಡ್ಸೋಣ, ಆಮೇಲೆ ಎಲ್ಲ ಹೇಳ್ತೀನಿ ನಿಮಗೆ ಹೇಗಿದೆ ಏನು ಆಕ್ಸೆಸರೀಸ್ ಎಲ್ಲಾನು ಅಂತ ಕಂಪ್ಲೀಟಾಗಿ. ಓಕೆ ಬಾಯ್ಸ್, ಫೋರ್ ಫಿಫ್ಟಿ ಈಗ ನಮ್ಮ ಕೈಲಿದೆ ಅಲ್ಲಪ್ಪ. ಮೂವಿಂಗ್ ಇದೇನು ಮೀಟ್ರ್ ಚೇಂಜ್ ಮಾಡಿದ್ರಾ? ಆರ್ ಪಿ ಎಮ್ ಕಾಣ್ತಾ ಇಲ್ಲ.
ಓಕೆ ಬಾಯ್ಸ್, ಗಾಡಿ ನಮ್ಮ ಕೈಲಿದೆ ಬ್ರೋ.
ಹಾಂ
ಮೋಡ್ ಚೇಂಜ್ ಮಾಡಿದ್ರೆ ಆರ್ ಪಿ ಎಮ್ ಕಾಣ್ತಾ ಇಲ್ಲ
ಹಾಂ ಮೋಡ್ ಚೇಂಜ್ ಮಾಡಿದ್ದೀನಿ. ಆರ್ ಪಿ ಎಮ್ ಸೈಡಲ್ಲಿ ಕಾಣಿಸ್ತೈತಲ್ಲ ಅದು.
ಇದಾ? ಸೊ ಇದು ಒಂದು ಎರಡಾ ಅಥವಾ ಅದು ಯಾವ ಥರ?
ಹಾಂ ಹೌದು, ಫಸ್ಟ್ ಕೆಳಗಡೆ ಚಿಕ್ಕದು ಒಂದು, ನೆಕ್ಸ್ಟ್ ಎರಡು, ಆಮೇಲೆ ಮೂರು, ನಾಲ್ಕು, ಆ ಥರ.
ಹಾಂ, ಓಕೆ ಡನ್. ಒಂದು ಎರಡು ಮೂರು, ಓಕೆ, ಎರಡು ಕಡ್ಡಿಲಿ ಆಟ ಆಡ್ಬೋದು. ಓಕೆ ಬಾಯ್ಸ್, ನಾವಿವಾಗ ಫೋರ್ ಫಿಫ್ಟಿಗೆ ಆಕ್ಸೆಸರೀಸ್ ಹಾಕ್ಸೋಣ ಅಂತ ಹೊರಟಿದ್ವಿ ಅವಾಗ ಹೇಳ್ದಂಗೆ. ಸೊ ಗಾಡಿ ಟ್ಯಾಂಕ್ ಮೇಲೆಲ್ಲ ರಸ್ಟ್ ಹಿಡಿದಿದೆ. ಸೊ ರಾಯಲ್ ಎನ್ಫೀಲ್ಡ್ ಅವ್ರ ಅಫಿಷಿಯಲ್ ಆಕ್ಸೆಸರೀಸ್ ರಸ್ಟ್ ಹಿಡಿಯಲ್ಲ ಅದಕ್ಕೆ ಏನು ಲೈಕ್ ಹಿಂಗೆ ನಂಬೋದು, ಹಿಂಗೆ ಹೇಳ್ತಾರವರು ಆಕ್ಸೆಸರೀಸು ರಸ್ಟ್ ಹಿಡಿಯಲ್ಲ ಅಂತೇಳಿ. ಅದಕ್ಕೆ ನನಗೆ ಸ್ವಲ್ಪ ಟ್ರಸ್ಟ್ ಇಶ್ಯೂ ನಮಗೆ, ನಮ್ಮ ಗಣಿಬ್ರಿಗೆ, ಅಂದರೆ ನನಗೆ, ಗಣಿಬ್ರಿಗಲ್ಲ, ಅವ್ರು ಬೇಕಾದ್ರೆ ಪ್ಯೂರ್ಲಿ ನಂಬಿಟ್ಟು ಹಾಕ್ಸ್ಕೊತಾರೆ, because is Royal Enfield lover, Royal Enfield owner. ನಾವಲ್ಲ, ನಾವು ಆಫ್ಟರ್ ಮಾರ್ಕೆಟ್ ಒಳ್ಳೆ ಗೇಜ್ ಇರುವಂಥ ಆಕ್ಸೆಸರೀಸ್ನ ಪ್ರಿಫರ್ ಮಾಡ್ತೀವಿ. ಬಸ್ಸಣ್ಣ ಪಕ್ಕಕ್ಕೆ ಬರ್ತಾನಪ್ಪ ಟ್ರಾಫಿಕಲ್ಲಿ, ಹೊಸ ಗಾಡಿ ವಿತೌಟ್ ಕ್ರ್ಯಾಶ್ ಗಾರ್ಡು, ಜೀವ ಸ್ವಲ್ಪ ಬಾಯಿಗೆ ಬರ್ತಾ ಇದೆ, ಬಟ್ it's okay. ಇವಾಗ ಸದ್ಯಕ್ಕೆ ನಾವು ಚೂಸ್ ಮಾಡಿರೋದು ಬಂದ್ಬಿಟ್ಟು hyper rider hyper rider crash guard. So ಮಾರ್ಕೆಟಲ್ಲಿ ನಮ್ಮ ಸಂತು ಇದ್ನಲ್ಲ ಟೂ ಟ್ವೆಂಟಿ ಎಫು, ಸೊ ಅವನ ಗಾಡೀಲಿ ಇದ್ದಿದ್ದಂಥ ಕ್ರ್ಯಾಶ್ ಗಾರ್ಡು ಆಮೇಲೆ ಸ್ಯಾಡಲ್ ಸ್ಟೇ ಟಾಪ್ ರ್ಯಾಕ್ ಎಲ್ಲ ಕೂಡ ಹೈಪರ್ ರೈಡ್ದೆ ಅವ್ನು ಹಾಕ್ಸಿದ್ದು. ಸೊ ಅವ್ನು ಯೂಸ್ ಮಾಡಿದ್ಮೇಲೆ ನಾನು ಪರ್ಸ್ನಲ್ಲಾಗೆ ಲೈಕ್ ಅವನ ಹತ್ರ ಮಾತಾಡಿ ಹೇಗಿದೆ ಏನೋ ಅಂತ ಕೇಳಿದೆ. ಸೊ ಮೆಟೀರಿಯಲ್ ಎಲ್ಲ ಚೆನ್ನಾಗಿದೆ, ಒಂದ್ಸಲಿ ಕ್ರ್ಯಾಶ್ ಕೂಡ ಆಯಿತು ಹಿಂಗೆ ಒಂದು ನಾಯಿ ಅಡ್ಡ ಬಂದು. ಸೊ ಅವ್ನ ಗಾಡಿ ಎಲ್ಲ ಚೆನ್ನಾಗಿದೆ, ಕ್ರ್ಯಾಶ್ ಗಾರ್ಡು ಚೆನ್ನಾಗಿದೆ, ಯೂಸ್ ಮಾಡ್ತಾಯಿದ್ದೀನಿ ಅಂದ. ಸೊ ಒಬ್ಬರು ರಿವ್ಯೂ ಹೇಳಿದಾಗ ಚೆನ್ನಾಗಿದೆ ಅಂದಾಗ ನಾವು ಅದನ್ನು ನಂಬೋದು ಒಳ್ಳೇದು. ಇದಕ್ಕೀಗ ಫೋರ್ ಫಿಫ್ಟಿಗೆ ನನಗೆ ಗೊತ್ತಿರೋಂಗೆ ಶೋರೂಮ್ ಅವರು ಆಮೇಲೆ ಇನ್ನೊಂದು ಎರಡು ಮೂರು ಬ್ರ್ಯಾಂಡ್ಗಳು ಅವರೆಲ್ಲ ಕ್ರ್ಯಾಶ್ ಗಾರ್ಡ್ ಬಿಟ್ಟಿದ್ದಾರೆ. ಬಟ್ ಇವಾಗ ನಾವು ಪ್ರಿಫರಬಲ್ ಆಗಿ ಹೋಗ್ತಾ ಇರೋದು ಬಂದ್ಬಿಟ್ಟು ಹೈಪರ್ ರೈಡರ್ನೇ ಹಾಕ್ಸೋಣ ಅಂತೇಳಿ. ಏನು ಗುರು ಈ ಟೈಮಲ್ಲೇ ಸಿಗ್ನಲ್ ರೆಡ್ಡಾ? ಓಕೆ, ಈ ಗಾಡಿ ಓಡಿಸೋದೇ ಕಷ್ಟ ಆಗ್ತದೆ ನನಗೆ ಅಷ್ಟು ಆ್ಯಕ್ಚುಲಿ. ಅಂದರೆ ಲೈಕ್ ಯೂಸ್ ಟು ಇಲ್ವಲ್ಲ, ನಾನು ನನ್ನ ಡಾಮಿನಾರ್ ಓಡಿಸಿ ಓಡಿಸಿ ಈ ಗಾಡಿ ಓಡಿಸ್ಬೇಕಂದ್ರೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಬನ್ನಿ ಈಗ ಸದ್ಯಕ್ಕೆ ಜಾಸ್ತಿ ಮಾತಾಡೋದು ನಿಮಗೆ ತಲೆಗೆ ಶೂಟ್ ಹಾಕೋಂಥ ಕೆಲಸಗಳು ಬೇಡ, ಬೋರ್ ಮಾಡಿಸೋದು ಬೇಡ. ಸೀದಾ ಈಗ ನಾವು ಇಲ್ಲಿಂದ ಹೈಪರ್ ರೈಡರ್ಗೆ ಹೋಗೋಣ, ಲೈಕ್ ಅಂದರೆ ಸಿಕ್ಸ್ ಕೆ ಎಮ್ ಸ್ಟೋರ್ಗೆ ಹೋಗೋಣ. ಇದು ಬಂದ್ಬಿಟ್ಟು ಇಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಇರೋದು. ಸೊ ಅಲ್ಲಿಗೆ ಹೋಗಿ ನಿಮಗೆ ಸಿಗ್ತೀನಿ ಡೈರೆಕ್ಟಾ, ಏನು ಎಂತ ಎಲ್ಲನೂ ನಿಮಗೆ ತಿಳಿಸ್ಕೊಡ್ತೀನಿ. ಬಟ್ ಫೋರ್ ಫಿಫ್ಟಿ ಒಂಥರ ಮಜವಾಗೇ ಇದೆ. ಫಸ್ಟ್ ಸರ್ವಿಸ್ ಆಗೋವರೆಗೂ ಇದರ ಎಕ್ಸ್ಪೀರಿಯೆನ್ಸ್ನ ನಾನು ಇನ್ನೂ ಮಾಡೋಕ್ಕಾಗಲ್ಲ. ನಾನು ನಮ್ಮ ಡಾಮಿನ್ ಓಡಿಸೋ ಸ್ಟೈಲಲ್ಲಿ ಇದನ್ನು ಓಡ್ಸೋಕ್ಕೆ ಟ್ರೈ ಮಾಡ್ತೀನಿ, ಬಟ್ ಇದು ಮ್ಯಾಚ್ ಆಗಲ್ಲ. ಆಗ ಲೈಕ್ ಆ ಗಾಡಿಗೂ ಈ ಗಾಡಿಗೂ ತುಂಬ ವ್ಯತ್ಯಾಸ ಇರುತ್ತೆ. ಇದು ಕಂಪ್ಲೀಟ್ಲಿ ಹೊಸ್ದಾಗಿ ಬಿಲ್ಡ್ ಮಾಡಿರೋ ಬೈಕ್ ಕೂಡ. ಸೊ ಸ್ವಲ್ಪ ಹುಷಾರಾಗಿ ಹ್ಯಾಂಡ್ಲಿಂಗ್ ಮಾಡಬೇಕು. ಸ್ಟಾರ್ಟಿಂಗ್ ಇಂಜಿನ್ ಸೆಟಪ್ ಕೂಡ ಕ್ಲೀನಾಗಿ ಆಗಬೇಕು ಸಿಟ್ಟಿಂಗು. ಸೊ ಅದಕ್ಕೋಸ್ಕರ ಈ ಬ್ರೇಕಿಂಗ್ ಪೀರಿಯಡ್ ಅಂತಾರಲ್ಲ, ಅದು ಕ್ಲೀನಾಗಿ ಆಗಬೇಕು. ಇವಾಗ ಗಾಡಿ ಓಡಿರೋ ಬರೀ ನೂರ ನಲ್ವತ್ತೆಂಟು ಕಿಲೋಮೀಟ್ರ್ ಅಷ್ಟೇ.
ಮಿಕ್ಕಿದ್ದು ಇನ್ನೂ ಒಂದು ಸಾವಿರ ಕಿಲೋಮೀಟ್ರ್ ಓಡಿದ್ಮೇಲೆ ಪ್ರಾಪರ್ ಗಾಡಿ ಮೈಲೇಜು, I mean ಸ್ಮೂತ್ನೆಸ್ಸು ಇವೆಲ್ಲ ಸಿಗುತ್ತೆ. ಇವಾಗ ಗಾಡಿ ಆ್ಯಾವ್ರೇಜ್ ಒಂದು ಇಪ್ಪತ್ತೈದು ಈ ಥರ ಕೊಡ್ತಾಯಿದೆ ಅಂತ ಅಂದರು ಗಣಿಬ್ರು. ಅಷ್ಟು ಕೊಟ್ರು ಮೋಸ ಇಲ್ಲ, ನಾನ್ನೂರು ಸಿ ಸಿ ಗಾಡಿ. ಈಗ ನಮ್ಮ ಡಾಮಿನಾರೆಲ್ಲ ಅಷ್ಟು ಕೊಡ್ತಾಯಿಲ್ಲ, ಯಾಕಂದರೆ ನಾವು ಕೆಚ್ಚೋದು ಆ ರೇಂಜ್ಗಿದೆ. ಬನ್ನಿ ಸೀದಾ ಈಗ ಸ್ಟೋರ್ ಹತ್ರ ಹೋಗಿ ಸಿಗೋಣ. ಓಕೆ ಬೈಸ್, ಬೆಳಗ್ಗೆನೇ ಬರಬೇಕಾಗಿತ್ತು ಆ್ಯಕ್ಚುಲಿ ಸಿಕ್ಸ್ ಕೆ ಎಮ್ಗೆ. A B C W W M ಡಿದು ಮೀಟ್ದು volunteer meetup ಇತ್ತು, ಬಟ್ ನಾನು ಇವಾಗ ಬರ್ತಾಯಿದ್ದೀನಿ ಅಲ್ಲಿಗೆ. ಸೊ ಗಾಡಿ ಎಲ್ಲ ಹಾಕೋಣ, ಎಲ್ಲ ಹಾಕದ ಗಾಡಿ ಬ್ರೋ, ಜಾಗ ಮಾಡಿಸಿ ಜಾಗ ಮಾಡಿಸಿ ನಿಮ್ಮ ಗಾಡಿಗೆ. ಫೋನ್ ಹಾಕ್ರಿ, ಒಳಗೆ ಹಾಕೋಣ ಗಾಡಿನ. ಓಕೆ ಬಾಯ್ಸ್, ಗಣಿ ಬ್ರೋ ಗಣಿ ಬ್ರೋ ಗಾಡಿ ತಂದು ಒಳಗೆ ಹಾಕಿದ್ರು. ಸೊ ಗಣಿ ಬ್ರೋ ಅಲ್ಲಿ ಹೋಗ್ತಾ ಇದ್ದಾರೆ, ಏನೋ ಕಾಲ್ ಬಂತು. ಸೊ ಗಾಡಿ ಇಲ್ಲಿದೆ. ಸೊ ಎಲ್ಲ ಐಟಮ್ಸು ತರಿಸಿದಾಯ್ತು. ಒಂದು ಏಳೆಂಟು ಐಟಮ್ ಹೇಳಿದ್ದಾರೆ. ಕ್ರ್ಯಾಶ್ ಗಾರ್ಡು, ಹ್ಯಾಂಡಲ್ ಬಾರ್ ರೈಸರ್ಸು, ಇದೇನಿದು ಸ್ಲೈಡರ್ಸು ಕ್ರ್ಯಾಶ್ ಗಾರ್ಡ್ಗೆ. ಆಮೇಲೆ ಇದೇ ಥರ ತುಂಬ ಐಟಮ್ಸ್ ಇದೆ. ಇದು ಕ್ರ್ಯಾಶ್ ಗಾರ್ಡ್ ಇನ್ನೊಂದು ಸೈಡ್ದು. ಆ್ಯಂಡ್ ಇದು ಎಸ್, ಇದು ನಂಗೆ ಇಷ್ಟ ಆಯ್ತು, ನನಗೂ ಕೂಡ ತುಂಬ ಇಷ್ಟ ಆಯಿತು. ಒಂದು ಹೈಲೈಟಾಗಿ ಕಾಣ್ತಿದೆ ಹನಿ ಕೂಂಬ್ ಮೆಟೀರಿಯಲ್ದು, ಲೈಕ್ ಆ ಲುಕ್ದು, ಪ್ಲಸ್ ಹಿಮಾಲಯನ್ ಅಂತ ಬರ್ದಿರೋ ರೇಡಿಯೇಟರ್ ಗಾರ್ಡು. ನಿಮ್ಗೆ ಯಾರಿಗಾರು ಬೇಕಂದರೆ, ಯಾರಿಗಾರ ಬೇಕು ಅನ್ನೋದಿದ್ರೆ hyper rider ಗೆ ವಿಸಿಟ್ ಹಾಕ್ಬೋದು. ಸೊ ಇದು ಟಾಪ್ ರ್ಯಾಕು. ಸೊ ಇದು ಕೂಡ ಚೆನ್ನಾಗಿದೆ, ತುಂಬ ಗೇಜ್ ಇದೆ, ಹೆವಿ ಅನಿಸ್ತಾ ಇದೆ. ಸೊ ಓಪನ್ ಮಾಡಿ ನೋಡೋಣ ಇವೆಲ್ಲ ಇನ್ನು ಮುಂದಕ್ಕೆ. ಆ್ಯಂಡ್ ತುಂಬ ಇಂಪಾರ್ಟೆಂಟ್ ಐಟಮ್ ಅದ. ಏನು ಇದು?
ಅದು ಅದೇ ಬ್ರೋ,
<laughs> ಏಯ್ ಸುಮ್ಮನೆ ಓ ವೈಡಂಗಲ್ಲ Point five.
ಪಾಯಿಂಟ್ ಫೈವ್ ಹಾಕಿ bro.
Okay. So ಇದು ಏನಪ್ಪ ಮಾಸ್ಟರ್ ಸೆಂಟರ್ ಗಾರ್ಡು.
ಮಾಸ್ಟರ್
ಅದಾದ ಮೇಲೆ ಇದೇನು ಬ್ರೋ ಇದು? ಎಸ್, ಹೇಳಿ ನೀವೇ.
ಮ್ಯಾಶ್ ಪ್ಲೇಟ್ ಬ್ರೋ, ಇದು ಮ್ಯಾಶ್ ಪ್ಲೇಟ್ ಕೇಳಿಸಲ್ಲ ಅಲ್ಲಿವರೆಗೂ.
ಓಕೆ, ಕೇಳಿಸುತ್ತೆ. ನಮ್ಮ ಐಫೋನಲ್ಲಿ ನಾನು ಇದನ್ನ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ, ಕೇಳಿಸುತ್ತೆ.
ಇದು ಸ್ಯಾಡಲ್ ಸ್ಟೇ
ಸ್ಯಾಡಲ್ಸ್ ಅಷ್ಟೇ, ಮುಗಿದೋಯ್ತು.
ಅಷ್ಟೇ. ನಾನು ಲಾಸ್ಟಿಗೆ ಬಂದ.
ಎಸ್, ನೀವೆಲ್ಲ ಡಂಪ್ ಮಾಡೋಗಿದ್ರೆ ನಾವು ಓಕೆ,
ಸೊ ಸ್ಯಾಡ್. ಸೊ ಗೈಸ್, ಹಾಕ್ಸ್ತಾ ಇದ್ದೀವಿ. ನಿಮಗೆ ರಾಯಲ್ ಎನ್ಫೀಲ್ಡ್ ಫೋರ್ ಫಿಫ್ಟಿನ ಇಂಟ್ರೆಸ್ಟ್ ಇತ್ತು ಅಂದರೆ ನನ್ನ ವೀಡಿಯೋಸ್ನ ಚೆಕ್ ಮಾಡಿ.
ಫೋರ್ ಫಿಫ್ಟಿಗೆ.
ಡಾಮಿನರ್ ಇತ್ತು ಅಂದರೆ ಇವ್ರ ವೀಡಿಯೋಸ್ ಚೆಕ್ ಮಾಡಿ. ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ ಇಂಟ್ರೆಸ್ಟ್ ಇತ್ತು ಅಂದರೆ ಇಬ್ಬರೂ ಚೆಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೂ ತುಂಬ ಜನ ಇದ್ದಾರೆ, ಅವ್ರಿಗೂ ಸಪೋರ್ಟ್ ಮಾಡಿ, ಹಾಗೆ ನಮಗೂ ಸಪೋರ್ಟ್ ಮಾಡಿ.
ಎಸ್, ಒಂದು ಪ್ಲಸ್ ನಮ್ಮಿಬ್ರಿಗಿರಲಿ, ಅದನ್ನೇ ಪ್ಲಸ್ ನಮ್ಮಿಬ್ರಿಗೆ.
ಒಂದು ಸ್ವಲ್ಪ ಜಾಸ್ತಿ ಇರಲಿ. ಹೊಸ ಗಾಡಿ ತಗೊಂಡಿದ್ದೀನಿ
ಫೋರ್ ಫಿಫ್ಟಿ ತೊಗೊಂಡಿದ್ದಾರೆ. ಸೊ ಫೋರ್ ಫಿಫ್ಟಿ ಎಷ್ಟು ನೆಗೆಟಿವ್ ಎಷ್ಟು ಪಾಸಿಟಿವ್.
ಬ್ರೋ. ಇರಿ ಬ್ರೋ, ಒಂದು ನಿಮಿಷ, ಒಂದೇ ಒಂದು ನಿಮಿಷ ಬ್ರೋ. ಫೋರ್ ಫಿಫ್ಟಿ ತೊಗೊಂಡಿದ್ದೀವಿ, ಹೊಸ ಗಾಡಿ ತೊಗೊಂಡಿದ್ದೀವಿ. ಸೊ ಒಂದು ಒಂದು ಸ್ವಲ್ಪ ಸಪೋರ್ಟ್ ಜಾಸ್ತಿ ಮಾಡಿ
ಓ, ಅದಕ್ಕೆ ಸುಮ್ಮನೆ. ಓಕೆ, ಸೊ ನೋಡ್ರಿ, ನೆಗೆಟಿವ್ ಪಾಸಿಟಿವ್ ಏನಿದೆ ಎಲ್ಲ ಡೈರೆಕ್ಟ್ ಆಗಿ ಹೇಳ್ತಾರೆ. ಹೇಳಿ ಅಂದ್ರೆ ನಾನಿದ್ದೀನಿ, ನಾನು ಹೇಳ್ಬಿಡ್ತೀನಿ ಎಲ್ಲ ನಾ.
ಅಷ್ಟೇ. ಇಲ್ಲ ಇಲ್ಲ, ನಾವೇ ಹೇಳ್ತೀವಿ. ಯಾಕೆ ಕ್ಯಾಮ್ರಾ ನೀವೇ ಇಟ್ಕೋತೀರ, ನಿಮಗೂ ಗೊತ್ತು ಅಂತನಾ?
ಸೊ ಓಕೆ, ಫಿಟ್ಟಿಂಗ್ ಮಾಡೋಣ.
ಓಕೆ.
ನೆಕ್ಸ್ಟ್ ಬರಲಿ ಇದು ಒಂದು ಶಾರ್ಟ್ ಗನ್ನು ಪ್ಲಸ್ ವಿಟಪ್ಲೇನ್ದು ಫಿಟ್ಟಿಂಗ್ ನಡೀತಾ ಇದೆ. ಇದಕ್ಕೂ accessories, fog lamps same two fifty ಇದು, ಬಟ್ ಫೋರ್ ಹಂಡ್ರೆಡ್ ಅಲ್ಲ, ನಾವು ಹೋಗಿದ್ದು ಫೋರ್ ಹಂಡ್ರೆಡ್ಗೆ.
ಇನ್ನು ಅವತ್ತು ನಾವು ಇದಕ್ಕೆ ಹೋಗಿದ್ವಲ್ಲ, ಹ್ಞೂ
ಸೊ ಓಕೆ, ನೋಡೋಣ ನೆಕ್ಸ್ಟ್ ಫಿಟ್ಟಿಂಗ್ ಮಾಡಬೇಕಾದ್ರೆ ನಮ್ಮ ಗಾಡಿಗೂ ತೋರಿಸ್ತೀನಿ. ನಾನು ಹೆಂಗ್ ಬೇಕಾದ್ರು ಬರ್ರಿ.
ಗಣಿಬ್ರು ಗಾಡಿ ಹಾಕ್ತವ್ರೆ.
ಮೇಲ್ಗಡೆ ಹೋಗ್ಬಿಟ್ಟಲ್ಲ.
ಓಕೆ, ಹೋಗ್ರಿ, ಬರ್ತೀನಿ. ಓಕೆ ಬೈಸ್, ಬಗೀರನ್ಗೆಲ್ಲ ಲೋಡ್ ಮಾಡಿದಾಯ್ತು. ಗಣಿಬ್ರು ಹೆಲ್ಮೆಟ್ ತರಕ್ಕೆ ಹೋಗ್ತಿದ್ದಾರೆ ಮೇಲೆ. ಹೆಲ್ಮೆಟ್ಸು ಮೇಲೆ ಸಿಕ್ಸ್ ಕೆ ಎಮಲ್ಲಿ. So here is our Bagheera. ಬಗೀರಾಗೆ full load ಆಗೋಯ್ತು. ಸ್ಯಾಡಲ್ ಸ್ಟೇ ಆ್ಯಕ್ಚುಲಿ ಒಳ್ಳೆ ಗೇಜ್ ಇದೆ, ಪ್ಲಸ್ ಲೈಟ್ ವೇಟಾಗೆ ಸ್ಲಿಮ್ಮಾಗಿ ಕ್ಲೀನಾಗಿ ಕಾಣ್ತಾ ಇದೆ. ತುಂಬ ಏನೋ ಓವರ್ ಆಗಿ ಲೋಡ್ ಮಾಡ್ಬಿಟ್ಟಿದೀವಿ ಅಂತ ಅನಿಸ್ತಾ ಇಲ್ಲ. ಈಗ ನೋಡ್ರಿ ಕ್ರ್ಯಾಶ್ ಗಾರ್ಡು ಸೀರಿಯಸ್ಲಿ ಏನೋ ಎಕ್ಸ್ಟ್ರಾ ಹಾಕ್ಸಿದೀವಿ ಅಂತಾನೆ ಅನಿಸ್ತಾ ಇಲ್ಲ. ಕ್ರ್ಯಾಶ್ ಗಾರ್ಡು ಪ್ರಾಪರಾಗಿ ಈ ಪೈಪ್ ಏನಿದೆ ಸೈಜು ಸ್ಟಾಕ್ ಕಂಪ್ನಿಯಿಂದ ಬರೋದು ಸೇಮ್ ಸೈಜ್ ಇದೆ, ಸ್ಲೈಡರ್ ಇದೆ, ಒಂಥರ ಪರ್ಫೆಕ್ಟ್ ಫಿನಿಶ್ ಆಗಿದೆ. ಸೊ ಮೇಯ್ನ್ ಏನು ಬೇಕು ಗಾಡಿಗೆ ಸೇಫ್ಟಿ ವೈಸು ಅದನ್ನು ಮಾತ್ರ ಹಾಕ್ಸಿರೋದು. ಅಂದರೆ ಮೇಯ್ನಾಗೆ Bagheera touring purpose. So bag ಕಟ್ಕೊಳ್ಳೋಕ್ಕೆ saddle bag, saddle stay, top rack, ಆಮೇಲೆ ಮೇಯ್ನ್ ರೇರ್ದು ಏನು ಮ್ಯಾಸಿಸಿಂದ ಬರುತ್ತೆ ಬ್ರೇಕು ಅದು ಕವರು, ಆಮೇಲೆ ಕ್ರ್ಯಾಶ್ ಗಾರ್ಡು, ಆಮೇಲೆ ಇನ್ನೇನು ಹಾಕ್ಸಿದ್ರು ಹ್ಯಾಂಡಲ್ ಬಾರ್ ಇದು ಸ್ವಲ್ಪ ಸ್ಟೈಲಿಂಗ್ ಮಾಡೋಕೆ ಕಷ್ಟ ಆಗುತ್ತೆ ಅಂತೇಳಿ ಒಂದು ರೈಸರು, ಪ್ಲಸ್ ಇದೊಂದು ಹಾಕಿದ್ದಾರೆ bash plate and radiator guard. So ಕಂಪ್ನಿಯಿಂದ ಬರೋದು ಪ್ಲಾಸ್ಟಿಕ್ ಕೊಟ್ಟಿದ್ದಾನೆ, ಅದನ್ನ ಅಲ್ಲಿ ಬಿಚ್ಚಿ ಮಡಗಿದ್ದೀವಿ. ಸೊ ಇವಾಗ ಅಲ್ಯೂಮಿನಿಯಮ್ದು ಒಳ್ಳೆ ಗೇಜ್ ಇರೋಂಥದ್ದು ಬ್ಯಾಶ್ ಪ್ಲೇಟು ಆ್ಯಂಡ್ ಇದೊಂದು ಮೆಶು. ನನಗಿದು ಆ್ಯಕ್ಚುಲಿ ತುಂಬ ಇಷ್ಟ ಆಯಿತು. ಹನಿ ಕುಂಬ್ ಹೇಳ್ತಾರಲ್ಲ ಆ ಡಿಸೈನು ಪ್ಲಸ್ ಹಿಮಾಲಯನ್ ಅಂತ ಬರ್ದಿರೋದು ತುಂಬ ಹೈಲೈಟ್ ಆಗಿ ಕಾಣ್ತಾ ಇದೆ, ಚೆನ್ನಾಗಿ ಕಾಣ್ತಾ ಇದೆ ಈಗ ಬಗೀರ. ಸೊ ಫೈನಲಿ ಬಗೀರನ್ ಲುಕ್ಕು ಈ ಥರ ಇದೆ. ಸೊ ಬನ್ನಿ ನಾವು ಮೇಲೆ ಹೋಗಿ ಹೆಲ್ಮೆಟ್ ಎತ್ಕೊಂಡ್ಬರೋಣ. ಮಳೆ ಬರುವ ಎಲ್ಲ ಥರ ಚಾನ್ಸಸ್ ಕಾಣ್ತಾ ಇದೆ. ಸೊ ಮಳೆ ಬರೋಕ್ಕೆ ಮುಂಚೆ ಮನೆಗೆ ಸೇರ್ಕೊಳ್ಳೋಣ.
ಓಕೆ ಬಾಯ್ಸ್, ಈ ವ್ಲಾಗಿಗೆ ಇಷ್ಟೇ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪಟ್ಟ ಸಬ್ಸ್ಕ್ರೈಬ್ ಆಗಿರಿ. ವಿಡಿಯೋಗೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋ ಹೇಗೆ ಬರ್ತಿದೆ ಅಂತ ಕಮೆಂಟ್ ಮಾಡೋದು ಮರಿಬೇಡಿ. ಸಿಗೋದೆ ನೆಕ್ಸ್ಟ್ ವ್ಲಾಗಲ್ಲಿ. Until then, ride safe and be safe. Bye.